600 ರೂಪಾಯಿ ಎಕರೆ ಹೇಳಿದಾರೆ.
ನೀವು ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು ಟಾಫೆ ಕಂಪ್ನಿಯವರ drone. ಇದರಲ್ಲಿ 10 ಲೀಟರ್ ಔಷಧಿನ ಹಾಕ್ಬೋದು. ಒಂದ್ ಸರಿ ಫಿಲ್ ಮಾಡಿದ್ರೆ ಒಂದ್ ಎಕರೆನ ಕಂಪ್ಲೀಟ್ ಆಗಿ ಔಷಧಿ ಹೊಡಿಬೋದು ಅಂತ ಹೇಳ್ತಾ ಇದ್ದಾರೆ. 600 rupees per acre, ಅಂದ್ರೆ 600 ರೂಪಾಯಿ ಒಂದ್ ಎಕರೆಗೆ ಚಾರ್ಜ್ ಮಾಡ್ತಾರೆ. ಇದು ರೈತರಿಗೆ ನೋಡ್ಕೊಂಡ್ರೆ ಬಹಳ ಉಪಯೋಗ ಆಗುತ್ತೆ. ಯಾಕಂದ್ರೆ ಇಂಥ ಮಳೆಗಾಲದಲ್ಲಿ ಯಾರು ಕೂಡ ಜನ ಸಿಗಲ್ಲ ಔಷಧಿ ಹೊಡೆಯೋದಕ್ಕೆ, ಮಾಡೋದಕ್ಕೆ. ಆಮೇಲೆ ಔಷಧಿ ಸಿಂಪಡಣೆ ಏನೈತಲ್ಲ ಅದು ಕೂಡ ಕರೆಕ್ಟಾಗಿ ಆಗುತ್ತೆ. ನೋಡೋಣ ಇವಾಗ ಯಾವ ತರ ಆಗುತ್ತೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರ ರೈತರಿಗೆ ಬಹಳ ಉಪಯೋಗ ಇದೆ ಈ ತರ ಉಪಕರಣಗಳನ್ನ ಉಪಯೋಗಿಸೋದ್ರಿಂದ. ಇಲ್ಲಿ ರೈತರು ಕೂಡ ನಮ್ಮ ಟೆಕ್ನಾಲಜಿನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಔಷಧಿನ ಫಿಲ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಇದು 10 ಲೀಟರ್ ಟ್ಯಾಂಕ್ ಇರುತ್ತೆ ಇದರಲ್ಲಿ. ಈ drone ಹೆಸರು ಆಗಸ್ ಅಂತ. ನೀವು ಕಾಗೆ ಪ್ರತಾಪನ್ drone ನೋಡ್ಬಿಟ್ಟು ಇದು ಅದೇ ತರ ಅನ್ಕೊಂಡ್ರೆ ತಪ್ಪು. ಇದು ಒರಿಜಿನಲ್ drone, ಅದಕ್ಕೆ ಇದಕ್ಕೂ ಬಹಳ ಫರಕ್ ಇರ್ತತೆ. ಇವಾಗ ಇದನ್ನ ತರ್ಸಿರೋದು ಮೆಕ್ಕೆಜೋಳಕ್ಕೆ ಔಷಧಿ ಸಿಂಪಡಣೆ ಮಾಡೋದಕ್ಕೆ. ಇಲ್ಲಿ 3 ಎಕರೆ ಇದೆ. ಮುಂಚೆ ಆಲ್ರೆಡಿ 3 ಎಕರೆ ಮಾಡಿದ್ದಾರೆ. ಟೋಟಲ್ 6 ಎಕರೆಗೆ ಅಂತ ತರ್ಸಿದ್ರು. ನೋಡೋಣ ಇವಾಗ 1 ಎಕರೆ ಸಿಂಪಡಣೆ ಮಾಡಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ. ಈ drone ಏನಾರು ಬಳಸ್ಬೇಕಪ್ಪ ಅಂದ್ರೆ ನಿಮ್ಗೆ Contact ಡೀಟೇಲ್ಸ್ನ ಮೆನ್ಷನ್ ಮಾಡಿದೀನಿ, ಅವರಿಗೆ Contact ಮಾಡಿ ಇದರ ಉಪಯೋಗನ ಪಡ್ಕೋಬಹುದು. ಇವಾಗ drone ಸ್ಟಾರ್ಟ್ ಮಾಡ್ತಾರೆ. ಇವ್ರು ಹೇಳೋ ಪ್ರಕಾರ 1 ಎಕರೆನ 10 ನಿಮಿಷದಲ್ಲಿ ಸಿಂಪಡಣೆ ಪಡಿಸುತ್ತೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅಷ್ಟು ಕ್ವಿಕ್ ಆಗುತ್ತೆ ಅಂದ್ರೆ ವರ್ತ್ ಅನ್ಸುತ್ತೆ. ಯಾಕಂದ್ರೆ ಕೆಲಸಗಾರನ ಹಿಡ್ಕೊಂಡು ಅವ್ರಿಗೆ ಹೇಳ್ಕೊಂಡು ಮಾಡ್ಸೋಷ್ಟ್ರಲ್ಲೇ ತಲೆ ಕೆಟ್ಟೋಗ್ಬಿಡ್ತೈತೆ. ಇವಾಗ ಕೆಲಸಗಾರರು ಬರಲ್ಲ, ಜಾಸ್ತಿ ಕೂಲಿ ಕೇಳ್ತಾರೆ, ಮಳೆಗಾಲ ಅದು ಇದು ಅಂತಂದು. ಹಂಗಾಗಿ ಈ ತರ ಟೆಕ್ನಾಲಜಿಗಳನ್ನ ಉಪಯೋಗಿಸ್ಕೊಳ್ಳೋದು ಒಳ್ಳೇದು. ಕೆಲಸಗಾರ ಸಿಕ್ಕರೆ, ಒಳ್ಳೆ ಕೆಲಸಗಾರ ಸಿಕ್ಕರೆ ಮಾಡಿಸ್ಕೊಂಡ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಿಮ್ಗೂ ಹೆಲ್ಪ್ ಆಗುತ್ತೆ. ಆದ್ರೆ ಅವ್ರು ಬರ್ದೇ ಇದ್ದಾಗ ಈ ತರ ಟೆಕ್ನಾಲಜಿಗಳು ತುಂಬಾ ಹೆಲ್ಪ್ಫುಲ್ಲು. ಇವೆಲ್ಲ ಆಲ್ಟರ್ನೇಟಿವ್ಸ್. ಕೆಲಸಗಾರ ಸಿಗದೆ ಇದ್ದಾಗ ಮತ್ತೆ ಇನ್ನೇನ್ ಮಾಡೋಕ್ಕಾಗತ್ತೆ? ರೈತರು ಕೆಲಸಗಾರನ ಕರ್ಕೊಂಡು ಅವ್ರಿಗೆ ಸಂಬಳ ಕೊಡ್ಲೇಬೇಕಾಗತ್ತೆ. ಕೊಟ್ಟಿಲ್ಲ ಅಂದ್ರೆ ಅವರಂತೂ ಬಿಡಲ್ಲ. ಇದೇ ಮೆಕ್ಕೆಜೋಳಕ್ಕನೆ ಸಿಂಪಡಣೆ ಪಡಿಸೋದು ಸ್ಟಾರ್ಟ್ ಆಯ್ತು. ಎಲ್ಲ ಕ್ವಿಕ್ ಆಗುತ್ತೆ ಕೆಲಸ ಮಾತ್ರ. ಇದನ್ನ ಕೆಲಸಗಾರ ಕೈಲಿ ಮಾಡ್ಸೋದು ಅಂದ್ರೆ ಅಪ್ಪ ತಲೆ ಕೆಟ್ಟೋಗ್ಬಿಡ್ತತೆ. ಅವ್ರಿಗೆ ಹೇಳ್ಕೊಂಡು ಕರೆಕ್ಟಾಗಿ ಮಾಡ್ರಿ ಅಂತಂದು. ನೋಡ್ರಿ, ಒಳ್ಳೆ ಹೆಲಿಕಾಪ್ಟರ್ ಹೋದಂಗೆ ಆಕತ್ತೆ ಕ್ವಿಕ್ ಆಗಿ.
ಕಾಣಿಸ್ತಾ ಇದೆಯಲ್ಲ ನಾಸಿಲಲ್ಲಿ ಔಷಧಿ ಬರ್ತಾ ಇರೋದು. ಸಖತ್ ಕ್ವಿಕ್ ಆಗಿ ಅದು ಕೆಳಗಡೆಯಿಂದಾನೇ ಮಾಡ್ತಾರೆ. ತುಂಬಾ ಹೈಟಿಂದ ಮಾಡಿದ್ರೆ ಸ್ಪ್ರೇ ಕರೆಕ್ಟಾಗಿ ಆಗಲ್ಲ ಅಂತ ಕೆಳಗಡೆನೆ ಸ್ವಲ್ಪ ತುಂಬಾ ಹೈ ಇದರಲ್ಲಿ ಹಾರಿಸಲ್ಲ, ಆಲ್ಟಿಟ್ಯೂಡಲ್ಲಿ ಸ್ವಲ್ಪ ಕೆಳಗಡೆಯಿಂದನೇ ಹಾರಿಸಿ ಕರೆಕ್ಟಾಗಿ ಸಿಂಪಡಣೆ ಪಡಿಸ್ತಾರೆ. ರೈತರು ಕೂಡ ಈ ಥರ ಒಂದು ಟೆಕ್ನಾಲಜಿನ ಬಳಸ್ಕೊಳ್ಳೋದು ಒಳ್ಳೇದು ಅಂತಾನೆ ನನ್ನ ಅಭಿಪ್ರಾಯ. ಇಂಪ್ರೂವ್ ಆಗಬೇಕು, ಟೆಕ್ನಾಲಜಿ ಜೊತೆ ಮುಂದುವರಿಬೇಕು ಅಷ್ಟೇ. ಆಲ್ಮೋಸ್ಟ್ ಮುಕ್ಕಾಲು ಎಕರೆ ಸಿಂಪಡಣೆ ಪಡಿಸಂಗಾಗೈತೆ ಇವಾಗ. ಇಲ್ಲ, 1 ಎಕರೆ ಕಂಪ್ಲೀಟ್ ಮಾಡ್ಕೊಂಡೇ ಬಂತು. ಇವಾಗ ಆಲ್ರೆಡಿ 1 ಎಕರೆ ಕಂಪ್ಲೀಟ್ ಆಯ್ತು. ಇಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡ್ರಿ ಸ್ಪ್ರೇ ಹೆಂಗಾಗತ್ತೆ ಅಂತ. ಈ drone ಏನಿದೆ ಅಲ್ಲ, ಇದು particularly made for agriculture purpose. ಇದರಲ್ಲೇ ಬೇರೆ ಬೇರೆ drone ಬರುತ್ತೆ, ವಿಡಿಯೋ ಶೂಟ್ drone ಇರುತ್ತೆ. ಇವೆಲ್ಲ ಈ ತರ ಔಷಧಿ ಸಿಂಪಡಣೆ ಪಡಿಸೋದಕ್ಕೋಸ್ಕರನೇ ಮಾಡಿರೋಂಥ ಡ್ರೋನ್ಗಳು. ವಿಡಿಯೋ ಪರ್ಪಸ್ ಡ್ರೋನ್ಗಳೆಲ್ಲ ಇಷ್ಟು ದೊಡ್ಡದಾಗಿರಲ್ಲ, ಚಿಕ್ಕದಾಗಿರುತ್ತೆ. 1 ಎಕರೆ ಔಷಧಿ ಸಿಂಪಡಣೆ ಪಡಿಸೋದಕ್ಕೆ ಒಂದು 10 ನಿಮಿಷನೂ ಬೇಕಾಗ್ಲಿಲ್ಲ ಇದಕ್ಕೆ. ಒಂದು 5 to 7 minutes ಅಷ್ಟೇ ಮ್ಯಾಕ್ಸಿಮಮ್ಮು ಟೈಮ್ ತಗೊಳ್ಳೋದು. ಓಕೆ, ಎಲ್ಲಿಂದ ಲಾಂಚ್ ಆಗಿತ್ತು ಅಲ್ಲಿಂದ ಅಲ್ಲಿಗೆ ಬಂದು ಲ್ಯಾಂಡ್ ಆಗುತ್ತೆ. 1 ಎಕರೆ ಔಷಧಿ ಸಿಂಪಡಣೆ ಆದ್ಮೇಲೆ ಮತ್ತೆ ರೀಫಿಲ್ಲಿಂಗ್ ಆಗುತ್ತೆ. 1 ಎಕರೆಗೆ ಒಂದ್ಸಾರಿ ಬ್ಯಾಟ್ರಿ ಚೇಂಜ್ ಮಾಡ್ತಾ ಹೋಗ್ತಾರೆ, ಯಾಕಂದ್ರೆ ನಡುವೆ ಎಲ್ಲೋ ರೀಚಾರ್ಜ್ ಖಾಲಿಯಾಗಿ ಡ್ರಾಪ್ ಆಗ್ಬಾರ್ದು ಅಂತ. ಬ್ರೋ, ಇನ್ನೊಂದ್ಸತಿ ಔಷಧಿ ಬಿಡ್ರಿ ಇಲ್ಲಿ ನಾಜಿಲಾಗೆ. ಓಕೆ, ನೀವು ನೋಡ್ತಾ ಇದ್ದೀರಲ್ಲ, ಇವೇ ನಾಜಿಲ್ಸ್, ಇದರಿಂದನೇ ಔಷಧಿ ಬರೋದು. ಏಯ್ ಬಾಯ್ಲಿ, ನಮ್ ನಾಯಿ ಅದನ್ನ ಬೆನ್ನತ್ತದೈತೆ ಏನೋ ಅನ್ಕೊಂಡು ಅದಕ್ಕೆ ಗೊತ್ತಾಗ್ತಾ ಇಲ್ಲ. ಇದನ್ನ ಸಿಂಪಡಣೆ ಪಡಿಸ್ಬೇಕಾದ್ರೆ ಯಾರು ಸ್ವಲ್ಪ ಹತ್ರ ಹೋಗದೆ ಇದ್ರೆ ಒಳ್ಳೇದು, ದೂರ ಇದ್ರೆ ಬೆಟರ್. ಯಾಕಪ್ಪ ಅಂದ್ರೆ ಔಷಧಿ ಸಿಂಪಡಣೆ ಪಡಿಸ್ಬೇಕಾದ್ರೆ ಅದು ನಿಮ್ ಮುಖದ ಮೇಲೆ ಬೀಳ್ಬೋದು, ಕಣ್ಣಿಗೆ ಬೀಳ್ಬೋದು, ಅದರಿಂದ ನಿಮಗೆ ರಿಯಾಕ್ಷನ್ಸ್ ಆಗ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲೇ ಇರಬೇಕು ಯಾರು ಕೂಡ ಅದನ್ನ ಸಿಂಪಡಣೆ ಪಡಿಸ್ಬೇಕಾದ್ರೆ. ರೈತರು ಅದ್ರ ಹತ್ರ ಹೋಗೋದಾಗ್ಲಿ, ಅದ್ರ ಕೆಳಗಡೆ ನಿಂತ್ಕೊಂಡು ನೋಡೋದಾಗ್ಲಿ, ಹೇಗೆ ಸಿಂಪಡಣೆ ಪಡಿಸುತ್ತೆ ಈ ತರ ಎಲ್ಲ ಮಾಡಬಾರ್ದು. ಆ ಥರ ಒಂದು ಪ್ರಿಕಾಷನ್ಸ್ನ ತಗೊಬೇಕಾಗತ್ತೆ, ಇಲ್ಲಾಂದ್ರೆ ಅದರಿಂದ ಆಗುವಂತ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ಬೇಕಾಗತ್ತೆ. ಈ ತರ drone ಬಳಸ್ಕೊಂಡು ಔಷಧಿ ಸಿಂಪಡಣೆ ಪಡಿಸೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.